ನಾವೀಗ ಬೆಂಗಳೂರಿನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮ್ಯೂಸಿಯಮಲ್ಲಿ ಬಂದಿದ್ದೀವಿ. ಈಗ ಅದೇ ಸ್ಯಾಟಲೈಟ್ಗಳೆಲ್ಲ ಲಾಂಚ್ ಮಾಡ್ತಾರಲ್ಲ, ಅದನ್ನು ನೋಡ್ತಾ ಇದ್ದೀವಿ.
ಇದ್ರದ ನೋಡು. ಹೋದ್ರಿ.
ಓ, ಇದೆಲ್ಲ ಒಳಗೆ ಹಿಂಗೆ ರೆಡಿ ಮಾಡಿ ಆಮೇಲೆ ಹೊರಗೆ ಬರುತ್ತೆ.
ಅದು ಒಳಗಿಟ್ಟಿರ್ತಾರೆ.
ಅದೇ ಒಳಗಡೆ ಎಲ್ಲ ರೆಡಿ ಮಾಡೋದು,
ರೆಡಿ ಎಲ್ಲ ರೆಡಿ ಮಾಡಿ ಆಮೇಲೆ ಹೊರಗೆ ತೆಗಿತಾರೆ.
ಹೊರಗೆ ತೆಗೆದು ಆಮೇಲೆ ಇಲ್ಲಿ ಕೆಳಗೆ ಬೆಂಕಿ ಹಚ್ತಾರೆ ಅಲ್ವಾ?
ಒಳಗೆ ಕುತ್ಕೊಂಡು ಅವರೇ ಚಾಲು ಮಾಡ್ತಾರೆ.
ಹೌದಾ ಅಲ್ವಾ? ಕೆಳಗೆ ಬೆಂಕಿ ಹಚ್ಚಲ್ವಾ?
ಅವ್ರಿಗೆ
ನಾವು ರಾಕೆಟ್ ಎಲ್ಲ ಹೊಡೆದ್ರೆ ಕೆಳಗೆ ಬೆಂಕಿ ಹಚ್ಚಿದ್ರ ಮೇಲೆ ಹೋಗುತ್ತೆ.
ಒಳಗೆ ಕುತ್ಕೊಂಡು ಅವ್ರು ಚಾಲು ಮಾಡ್ತಾರೆ, ಅವಾಗ ಚಾಲು ಮಾಡ್ತಾರೆ.
ಇದು ಎಲ್ಲಿರೋದು ಪ್ಲೇಸು?
ಶ್ರೀಲಂಕಾ.
ಏನ?
ಹಾ.
ಈಗಿನ ಮಕ್ಕಳು ಆಧುನಿಕ ಜಗತ್ತಿಗೆ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಇದೆಲ್ಲ ನೋಡೋದು ಇಷ್ಟ ಇಲ್ಲ, ಬರೀ ಮೊಬೈಲ್ ನೋಡೋದು, ಮೊಬೈಲ್ ನೋಡೋದು. ಈಗ ನೀವು ಮೊಬೈಲ್ ನೋಡ್ತೀಯಲ್ಲ, ಅದು ಗೊತ್ತು, ಮೊಬೈಲ್ ನೋಡ್ತಿಲ್ಲ, ಮೊಬೈಲಿಗೆ ನೆಟ್ವರ್ಕ್ ಎಲ್ಲಿಂದ ಬರುತ್ತೆ?
ಸ್ಯಾಟಲೈಟ್
ಏ, ಸ್ಪೇಸಿಂದ ಸ್ಪೇಸ್
ಸ್ಯಾಟಲೈಟ್
ಇದಲ್ವಾ ಇದ್ರದ್ದು
ಸ್ಪೇಸಿಂದ ಸ್ಪೇಸ್ನಾಗ ಇದು ಬಿಡ್ತಾರೆ.
ಸ್ಪೇಸ್ ನೆಟ್ವರ್ಕ್ ಹೌದ್ ತಾನೆ? ಸ್ಯಾಟಲೈಟ್ ನೆಟ್ವರ್ಕ್ ಅಲ್ವಾ?
ಹಾ, ಸ್ಪೇಸ್ ಸ್ಪೇಸಿಗೆ ಇದು ಇದ್ರದದ.
ಮತ್ತೆ ಈಗ ಫಿಲ್ಮ್ ಬರುತ್ತಲ್ಲ, ಸ್ಯಾಟಲೈಟಿಂದಾನೇ ಬರೋದು.
ಅದಲ್ಲ.
ಅಣ್ಣ, ಅದು ಮರ್ಚ್ಬೇಡ, ಸ್ಯಾಟಲೈಟಿಂದಾನೇ ಪಿಕ್ಚರ್ ಬರೋದು.
ಇಲ್ಲ, ಬರ್ಸಿಲ್ಲ. ಅದಲ್ಲ, ಆ ಸೈಡ್ ಅದು ರಿಸೀವರ್ ಬೇರೆ ಇರ್ತೈತಿ, ಇದು ಬೇರೆ ರಿಸೀವರ್.
ಮತ್ತು ಅದ್ಯಾವುದು ಅಂದರೆ ಮಮ್ಮಿ ನೀನು ಬರ ಇದು ಓದಲ್ಲ, ಇದೇನಂತ ಓದಲ್ಲ, ಅದೇ ಓದಲ್ಲ, ಓದು.
ಸ್ಯಾಟಲೈಟ್ ಅಮ್ಮ ಇದು.
ಏನು ಬರ್ದಿದ್ದಾರೆ ಓದ್ ಬಾ. ಏಯ್ ವಿಶ್ವ, ಅವನಿಗಿದು ಓದಂತ ಹೇಳು. ಇಲ್ಲಿ ಕನ್ನಡದಲ್ಲಿದೆ, ಕನ್ನಡದಲ್ಲಿ ಓದಂತ ಹೇಳು. ಇಂಗ್ಲೀಷಲ್ಲಿ ಬರಲ್ಲ ಅಂತ ಕನ್ನಡದಲ್ಲಿ ಓದಂತ ಹೇಳು. ಕನ್ನಡದಲ್ಲಿದೆ, ಕನ್ನಡದಲ್ಲಿ ಓದಂತ ಹೇಳು.
ಮನಸ್ನ್ಯಾಗ ಓದಕತ್ತ.
ಕನ್ನ
ಎಂಟೇನ ಅದು.
ಅಂಟೆನಾ.
ಇವಳೇ ತಿಂದಿಲ್ಲ ಅದು, ಒಂದು ವರ್ಷ ಆತು ಊಟ ಮಾಡಿ.
ನೀ ಅದ್ರ ಸಲಾಗ ಅವನಿಗೆ ಕಾಡ್ಸಕತ್ತೀನಿ.
ಕಾಡ್ಸೋದಲ್ಲೋ, ನಾನು ಅಲ್ಲಿ ಓದ್ ಓದ್ಕೊಂಡ್ರೆ ತಾನೇ ನಿನ್ಗೆ ನೆನಪಿರೋದು.
ಅವನು ಓದ್ತಾನೆ. ಓದ್ತಾನೆ.
ಈಗ ನೀವು ಊರಿಗೆ ಹೋದ್ಮೇಲೆ ಏನಂತ ಹೇಳ್ತೀಯ, ನಾನೇನು ನೋಡಿದ್ದೆ ಅಂತ?
ನೋಡಿ ನೋಡಿ.
ಓಮ ಓಮ ಓ ಓಮ ಬಾ ಇಲ್ಲಿ ನೋಡ್ಬೋ. ಸಡನ್ಲಿ ಕರೆದ್ರೆ ಹೆಂಗ್ ಬರ್ತಾನೆ ಅವನು?
ಬಾ ಮಗ. ಒಳಗ್ ಹೋಗು.
ಕೆಪ್ರಿದ್ದಂಗದ ನೋಡಲ್ಲೇ.
ಹೋಗು, ನೀನು ಹೋಗು.
ಹೋಗು.
ನೀವು ಹೋಗ್ತೀರ?
ಅವನು ಹೋಗಿ ಮೊದಲು ಸಾಯ್ಲ ಕಡೆ ನಾಯಿ ನನ್ನ ಮಗನ್ ತಗೊಂಬಂತು. ಬರೇ ಮೊಬೈಲು ಮೊಬೈಲ್ ಮೊಬೈಲು ಮೊಬೈಲ್ ಒಳಗೆ ಪಿಕ್ಚರ್ ನೋಡೋದು, ಮೊಬೈಲ್ ಟಿ ವಿ ನೋಡೋದು, ಇದೇ ಜೀವನ. ಡೌನ್ ಮಾಡಿ ಸ್ವಲ್ಪ ಮುಖ ಕೆಳಗೆ ಮಾಡು. ತಗೋ ಹಿಡ್ಕೊ ಒಮ್ಮೆ.
ಹೋಗತ್ತ. ನಮ್ಮ ಮಮ್ಮಿ ಮಮ್ಮಿ ಹೋಗು.
ನೋಡಿ ಹಿಡ್ಕೊಳಕ್ಕೆ ಎದ್ರಿಗೆ ಬರ್ತಾನ ಅವನು.
தலையை ஃபுல்லாக வெளில விடு. நான் சொல்கிற மாதிரி கேளு. நான் சொல்கிற மாதிரி கேளு. தலையை ஃபுல்லாக வெளில.
ಸ್ಪೇಸ್ ಶಟಲ್ ಹೆಸರು ಹೆಂಗದ ನೋಡಿ, ಆರ್ಯಭಟ, ಭಾಸ್ಕರ, ರೋಹಿಣಿ.
ಏನ ನೋಡಿ, ನಿನ್ ವಯಸ್ಸಿನ ಮಕ್ಕಳೇ ಬಂದಿದ್ದಾರೆ ತಾನೆ?
ಅವನ ವಯಸ್ಸಿನಲ್ಲಿ ಅವನಕಿಂತ ಸಣ್ಣವ್ರು ಅದಾರ.
ಹಾ, ಅವ್ರ ಹೆಂಗ್ ಬಂದಿದ್ದಾರೆ, ಅವ್ರ ಹೆಂಗ್ ನೋಡ್ತಾ ಇದಾರಲ್ಲನುವೆ, ನೀನ್ ಹೆಂಗ್ ನೋಡ್ತೀಯ?
ಹಾ, ಮಾರ್ಸ್ ಬಿಟ್ರೆ ಗೊತ್ತ ಮಷೀನ್ ಇದೆ ಸೇಮ್.
ಹಾ, ಓ ಚಂದ್ರನ್ ಮೇಲೆ ಮಾರ್ಕ್ಸ್ ಅಂದ್ರೆ ಚಂದ್ರನ, ಜಿಪ್ ಬುಧನ, ಮಂಗಳನ, ಮಂಗಳದ ಮಣ್ಣು ಅಲ್ಲಿದಲ್ಲ ಇದು.
ಮಾರ್ಸ್ ಮಾರ್ಸ್ ಇದು ಆ ಇದ್ರದ್ದು ಯಾವ್ದದ? ಮಂಗಳ ಗ್ರಹ. ಮಣ್ಣಲ್ಲಿದೆ.
ಇಲ್ಲಿ ಇದು ಇದೆಯಲ್ಲ, ಇದೆಲ್ಲ ಇದು
ಇದೇ ಸೇಮ್, ಆದ್ರೆ ಇದಲ್ಲ.
ಇದು ಅಲ್ಲಿ ಓಡಾಡಿರೋದೇ ಅಲ್ವಾ?
ಇದನ್ನೇ ಯಾರು
ಇಲ್ಲಿ ಬರ್ತೈತಲ್ಲ ನೋಡಿ ಇಲ್ಲಿ. ಅದಕ್ಕೆ ಚೆನ್ನಾಗಿ ಓದಬೇಕು ಅನ್ನೋದು.
ಮಿಷನ್ ಮಿಷನ್ ಕಂಪ್ಲೀಟ್ ಆಗಿ ವಾಪಸ್ ಬಂದಿರೋ ಗಾಡಿ ಇದು.
ನೋಡು ಅಲ್ಲಿ ಓಡಾಡಿದ್ದೆಲ್ಲ ಫೋಟೋಸ್ ಇದೆ ನಾವು.
ಅಲ್ಲಿ ಮಟ್ಟ ಹೋಗಿ
ಮಾರ್ಕ್ಸ್ ಕನ್ನಡದಲ್ಲಿ ಏನಂತಾರೆ?
ಅಲ್ಲಿ ವಾಟರ್ ನೋಡ್ರಿ, ವಾಟರ್ ಸಹ ಇದು ಆಗಿದೆ, ಒಣಗಿಲ್ಲ.
ಹಾ, ಇವೆಲ್ಲ ಏನು ಇವು ಸ್ಯಾಟಲೈಟ್ಸ್ ಇವೆ ಅಲ್ವಾ ಬಿಟ್ಟಿರೋದು? ಯಾವ್ಯಾವ ಯಾವ್ಯಾವ ಇದು? ಇದು
ಆರ್ಯಭಟ, ಭಾಸ್ಕರ, ಭಾಸ್ಕರ ಒನ್,
ಇದೇನು ಭಾಸ್ಕರ, ಭಾಸ್ಕರ ಒನ್, ಇದು ಎಪ್ಲಿ,
ಅಪ್ಲಿ, ರೋಹಿಣಿ, ಆರ್ಯ ಆರ್ಯಭಟ.
ಇದು ಅಲ್ವಾ? ಆರ್ಯಭಟ.
ಈ ನಮ್ಮ ವಿಜ್ಞಾನಗಳು ಹೆಂಗ್ ಬೆಳೆದಿದೆ, ಮಕ್ಕಳು ಇಂಥವೆಲ್ಲ ನೋಡಿ ತಿಳ್ಕೊಬೇಕು. ನೀವು ಬರೀ ಒತ್ತೋದು ಬಿತ್ತೋದು ಇವೆಲ್ಲ ಆಟ ಆಡೋದು ಅಷ್ಟೇ ತಿಳ್ಕೊಂಡ. ಬುಕ್ ಓದೋದದು.
ಹೌದಾ? ಬಟನ್.
ಆರ್ಯಭಟ್ಟ ಅದೆಲ್ಲ. ಅದ್ಯಾವುದು? ಗೆಸ್ ಗೆಸ್ಟ್ ಟ್ವೆಲ್ ಅಂತ ಐತಲ್ಲ.
ಹಾಂ. ಗಸ್ತ ಗಸ್ತ ಗಸ್ತ.
ಗೆಸ್ ಇದು ಕೆಳಗೆ ಬಿದ್ದುಬಿಟ್ಟಿದೆ, ಹಂಗೆ ಇರೋದ ಅದು? ಏ ಓಂಕಾರ, ಓಮಣ್ಣ, ಇದು ಏನು ಮಾಡುತ್ತೆ ಅದಾದ್ರೆ ಹೇಳು ಹೋಗ್ಲಿ.
ಗೊತ್ತಿಲ್ಲ ನಂಗೆ ಸ್ಪೇಸ್ ಬಗ್ಗೆ.
ಓದಕ್ಕೇನು?
ಓದತ್ತಾನ, ನಾ ಓದ್ತೀನಿ, ನೀ ಓದತ್ತಂದೇನ?
ಹಾಂ, ಓದು ಓದು. ಆಯ್ತು, ಅವಾಗಿಂದ ಮತ್ತೆ ಅದನ್ನೇ ಹೇಳ್ತಿರೋದು, ಓದಿ ಹೇಳು ಓದಿ ಹೇಳು ಅಂತಾನೆ ಹೇಳ್ತೀನಿ.
ಈಗ ನೀನ್ ಏನಂದಿ ಅದ್ರ ಬಗ್ಗೆ ಹೇಳತ್ತಂದಿ ನೀನು.
ಅದ್ರ ಬಗ್ಗೆ ಅಂದ್ರೆ ಇಲ್ಲಿ ಬರ್ದಿರೋದ್ರ ಬಗ್ಗೆನೇ, ಇನ್ನೇನು ಹೇಳ್ತೀಯ ಇಲ್ಲಿ?
ನೀನ್ ಅದ್ ಹೇಳಿಲ್ಲ. Research set one was launched into the polar synchronous orbit at altitude of eight hundred seventeen kilometer by P S L V C five launch vehicle on October seventeen, two thousand three from S A R Sri Sriharikota. It was the most
ಹ್ಞೂ, ಬಾ, ಟಯರ್ಡ್ ಆಗ್ಬಿಟ್ಟು ಭಾಳ. ಇದಾದ್ರೆ ಏನು ಓದ್ತೀಯನ? ಓದಿ ಹೇಳ್ತೀಯನ ಏನಂತೇಳಿ? ಇದು ಏನಂತ ಓದಿ ಹೇಳ್ತೀಯನ?
sounding rocket R L five hundred sixteen satellite launch vehicle S L V three.
ಹಾಂ, ಇದು ಇದು
Augmented satellite launch vehicle A S L V.
ನನಗೀಗ ನಲ್ವತ್ತು ವರ್ಷ ಆಯಿತು, ನಮ್ಮಮ್ಮ ನಮ್ಮಪ್ಪ ಒಂದಿನ ಕರ್ಕೊಬಂದು ನಂಗೆ ತೋರಿಸಿಲ್ಲ. ಏನು ಹೇಳು? ಇದೇನು? ಇದು ಇದು ಏನು?
ಇದು
ಹಾಂ, ಅಲ್ಲಿ ಬರ್ದಿರೋದನ್ನೇ ಓದೇಳು.
Geosynchronous satellite launch vehicle.
ಹಂಗೆ ಕೊಡೋಗ್ತಿದೀಯೇ? ಇದು ಅಲ್ಲೇನು ಬರ್ದೈತೆ? ಮೇಲೇನು ಬರ್ದೈತೆ?
Igniter phase phase rocket components.
ಹಾಂ, ಅದನ್ನೇ ಕೇಳಿದ್ದು. ಇದು ಇದೇನು?
ಇದು ಇದು ರಾಕೆಟ್
ಹಾಂ, ರಾಕೆಟ್ ಹಿಂಗಿರುತ್ತಾ?
ಇದೇ ತರ ಇದೆ.
ಇಲ್ಲೇನು ಬರ್ದೈತೆ ಓದು. ಹಾಂ, ಓದು.
Launch vehicle pass through the Atmosphere before
ಜೋರಾಗಿ ಜೋರಾಗಿ.
ಜೋರಾಗಿ ಓದಕತ್ತೀನಿ.
ಹಾಂ, ಓದು.
Launch vehicle pass through Earth's thin atmosphere before injecting the satellites into their orbits. P S L V travels at a speed of one thousand six hundred kilometers per hour during its atmospheric regime of flight. Due to friction.
ಇದೇನು ಒಮ್ಮೆ? ಇಲ್ಲೇನು ಬರ್ದೈತೆ? ಅದ ಏನು ಬರ್ದೈತೆ?
Doctor A P J Abdul Kalam.
ಏನ?
Doctor A P J Abdul Kalam.
ಆಮೇಲೆ
ಆಮೇಲೆ Doctor Abdul Kalam made significant contributions as the project director to develop India's first indigenous satellite launch vehicle S L V three, which successfully injected injected the Rohini satellite in the near Earth orbit on eighteenth July nineteen eighteen nineteen eighty.
ವಿಶ್ವ ಬಾ. ಅದನ್ನ ಬೆನ್ನಲ್ಲಿ ಇಟ್ಕೊ ಅಂದೆ, ಪ್ಯಾಂಟಲ್ಲಿ ಹಿಂಗೆ ಹಾಕೊಂಡು ಇಟ್ಕೊ.
ಇದ್ರಲ್ಲ.
ಇಟ್ಕೊಂಡು ನೋಡ್ದೆ? ಯಾವಾಗ ನೋಡ್ದೆ?
Height.
ಹೌದಾ? ಸ್ಪೇಸ್ ಒಳಗೆ ನೀನು ಹೋಗ್ಲಿಲ್ಲಲ್ಲ, ನೀನು ಫೋಟೋ ಹೊಡಿತಿದ್ವಿ ಸ್ಪೇಸಲ್ಲಿ. ಇದು ಫಸ್ಟ್ ಹೋಗಿದ್ ನಾಯಿ ಅಲ್ಲ? ಓಮ ಓಮಿ, ಇಲ್ಲಿ ನಿಂತ್ಕೊ ಬಾ. ನಿಂತ್ ಇಲ್ಲಿ ನೋಡು, ಎಷ್ಟು ಚೆನ್ನಾಗಿ ಕಾಣ್ತೆ ನೋಡು.
ಹ್ಮ್ ಎಲ್ಲದಕ್ಕೂ ಹೊಡಿತಿದ್ದಕ್ಕಮ್ಮ.
ಮುಂದೆ ಬಾ. ಮತ್ ನೋಡು, ಹಂಗ್ಯಾಕ್ ಮಾಡ್ತೀಯ? ಎಲ್ಲಿ ಗಮನ ಇರುತ್ತೆ? ಡ್ಯಾನ್ಸ್ ಮಾಡೋ ಬಂದ್ರು ಅಷ್ಟೇ, ಎಲ್ಲೋ ನೋಡ್ತಿರ್ತೇವೆ ನಾವು, ಮುಂದೆ ವಿಡಿಯೋ ಮಾಡ್ತಿರ್ತೀವಿ.
ನೋಡಿದ್ರೆ ಏನಾಗತ್ತ?
ಆ ಪಿಕ್ಚರಲ್ಲಿ ಹೀರೋಗಳು ನಿನ್ನಂಗೆ ಮಾಡಿದ್ರೆ ಯಾರು ಹೀರೋಗಳೇ ಆಗಲ್ಲ ಕಣ. ಎಲ್ಲೆಲ್ಲ ನೋಡಿ ಆಕ್ಟಿಂಗ್ ಮಾಡಿದ್ರೆ.
ನಾ ಹೀರೋ ಆಗಿಲ್ಲ, ನಾ ಮನುಷ್ಯ ಇದೀನಿ.
ಮತ್ ಡ್ಯಾನ್ಸ್ ಎದಕ್ ಮಾಡಿದೆ? ಮತ್ ಡ್ಯಾನ್ಸ್ ಎದಕ್ ಮಾಡ್ದೆ? ವಿಶ್ವ, ಇವ್ ನೋಡಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ದ ತಾನೆ? ಡ್ಯಾನ್ಸ್ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ತಿದ್ದ ಅವನು? ನನ್ನ ಮಗ ಏನ್ ಹುಡುಕ್ತಾನೆ, ಏನ್ ನೋಡ್ತಾನೆ, ನನಗೆ ಅರ್ಥನೇ ಆಗ್ತಿಲ್ಲ.
ಫಿಶ್.
ಮೂಡೇ ಇಲ್ಲ.
ನಾ ವಾಟರ್ ಆಡಕತ್ತಿದ್ದೆ.